ಇದು ಬಂದ್ಬಿಟ್ಟು ಪೂರ್ವ ಉತ್ತರ corner site, residential cum semi commercial corner. ಉತ್ತರಕ್ಕೆ 60 ಅಡಿ ರೋಡು ಇದು, 60 ಅಡಿ ರೋಡ್ ಇದು ಉತ್ತರಕ್ಕೆ. ಆಮೇಲೆ ಈ ಕಡೆ ಪೂರ್ವಕ್ಕೆ 30 ಅಡಿ ರೋಡ್ ಬರುತ್ತೆ. ಇದು near by to GMIT college, ಬಾತಿ ಲೇಕ್ ವ್ಯೂ, near by to GMIT college corner, 30 ಅಡಿ ರೋಡು ಪೂರ್ವಕ್ಕೆ. ಆಫರ್ ಪ್ರೈಸಲ್ಲಿ ಅವೈಲೇಬಲ್ ಇದೆ. ಇಮಿಡಿಯೇಟ್ ರಿಜಿಸ್ಟ್ರೇಷನಿಗೆ ಅವೈಲೇಬಲ್ ಇದೆ. CCTV camera ಎಲ್ಲ ಹಾಕಿದ್ದಾರೆ. ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟು ಇದು. 60 ಅಡಿ ರೋಡು, ಡೈರೆಕ್ಟು ರಿಂಗ್ ರೋಡ್ ಬರುತ್ತೆ. ಸ್ಮಾರ್ಟ್ ಸಿಟಿ ರಿಂಗ್ ರೋಡ್ ಇದೆ, ಫ್ಯೂಚರ್ CDP plan. So ಆ ರಿಂಗ್ ರೋಡಿಗೆ ಜಾಯ್ನ್ ಆಗುತ್ತೆ. 60 ಫೀಟ್ ರೋಡ್ ಇದು. ಬಾತಿ ಲೇಕ್ ವ್ಯೂ ಇದು ಏನು ಕನೆಕ್ಟಿವಿಟಿ ಐತಲ್ಲ, 60 feet road direct ring road ಸರ್ಕಲಿಗೆ join ಆಗುತ್ತೆ. ಸೊ ಇದು ಎಲ್ಲ ಲೇಔಟ್, ಸುತ್ತಮುತ್ತ ಎಲ್ಲ ಮನೆ ಆಗಿದ್ದಾವೆ.